ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮನೇ, ಸೌಲನ ಪೌಲನಾಗಿ ಮಾಡಿದಾತ್ಮನೇ, ನಮ್ಮನ್ನು ಮಾರ್ಪಡಿಸಬಾ. ಪೇತ್ರನ ಬಂಡೆಯಾಗಿ ಮಾಡಿದಾತ್ಮನೇ, ನಮ್ಮನ್ನು ದೃಢಪಡಿಸಬಾ. ಪೌಲನ ಪೇತ್ರನ ಬಲಪಡಿಸಿದ ಆತ್ಮರೇ, ನಮ್ಮನ್ನು ಬಲಪಡಿಸಬಾ, ನಮ್ಮನ್ನು ಅಭಿಷೇಕಿಸು. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 15ನೇ ಅಧ್ಯಾಯ ವಚನ 14ರಿಂದ 32, 33ರಲ್ಲಿ ಕನ್ಕ್ಲೂಡ್ ಮಾಡುವ. ಇದರಲ್ಲಿ ಮುಖ್ಯವಾಗಿ ಒಂದು ವಾಕ್ಯ ರೋಮ 15:16. ಈ ವರದಿಂದಲೇ ಯಹೂದ್ಯರಲ್ಲದ ಜನರಿಗೆ ನಾನು ಕ್ರಿಸ್ತ ಯೇಸುವಿನ ದಾಸನಾದೆ. ಯಹೂದ್ಯರಲ್ಲದವರು ಪವಿತ್ರಾತ್ಮರ ಮೂಲಕ ಪರಿಶುದ್ಧರಾಗಿ ದೇವರಿಗೆ ಸಮರ್ಪಕ ಕಾಣಿಕೆಯಾಗುವಂತೆ ದೇವರ ಶುಭ ಸಂದೇಶವನ್ನು ಸಾರುವುದೇ ನನ್ನ ಪೂಜ್ಯ ಸೇವೆ, ಅದುವೇ ನನ್ನ ಯಾಜಕ ಸೇವೆ. Praise the Lord. ಸಂತ ಪೌಲ ಯಾಜಕ ಅಲ್ಲ, ಒಬ್ಬ ಶ್ರೇಷ್ಠ ಪ್ರಬೋಧಕ, ದೇವರ ಪ್ರವಾದಿ. ಆತ ಹೇಳ್ತಾನೆ, ಅನ್ಯ ಜನರು ಯಹೂದ್ಯರಲ್ಲದವರ ಬಳಿಗೆ ಹೋಗಿ ಪವಿತ್ರಾತ್ಮರ ಕೃಪೆಯಿಂದ ನನ್ನೊಡನೆ ವಾಸ ಮಾಡುವ, ನನ್ನೊಳಗೆ ನೆಲೆಸಿರುವ ಪವಿತ್ರಾತ್ಮರು ನನ್ನೊಡನಿದ್ದು ಅವರು ಮಾಡಿದ ಕಾರ್ಯ ನಾನಲ್ಲ, ಮಾಡಿದವನು ನಾನಲ್ಲ, ನನ್ನಲ್ಲಿ ನೆಲೆಗೊಂಡಿರುವ ದೇವರ ಆತ್ಮವೇ. 1 ಕೊರಿಂಥ 15 ವಚನ 10ರಲ್ಲಿ ಸಂತ ಪೌಲ ಹೇಳ್ತಾರೆ, ನಾನು 12 ಮಂದಿ ಪ್ರೇಷಿತರಿಗಿಂತ ಹೆಚ್ಚಾಗಿ ಕಷ್ಟಪಟ್ಟು ದುಡಿದಿದ್ದೇನೆ, ಅವರಿಗಿಂತ ಹೆಚ್ಚಾಗಿ ನಾನು ಕಾರ್ಯ ಮಾಡಿದ್ದೇನೆ, ಆದರೆ ಅದನ್ನು ಮಾಡಿದವನು ನಾನಲ್ಲ, ನನ್ನಲ್ಲಿ ನೆಲೆಗೊಂಡಿರುವ ದೇವರ ಆತ್ಮವೇ. ಎಲ್ಲ ಸಮಯ ಸಂದರ್ಭಗಳಲ್ಲಿ ದೇವರ ಪರಿಶುದ್ಧಾತ್ಮರಿಗೆ ಸ್ತೋತ್ರವಾಗಲಿ. ಜೆಕರ್ಯ 4:6 ನಾವು ಜಯ ಸಾಧಿಸುವುದು ನಮ್ಮ ಸ್ವಂತ ಶಕ್ತಿಯಿಂದಲ್ಲ, ಬಲದಿಂದಲ್ಲ, ದೇವರ ಆತ್ಮರಿಂದಲೇ. ಆಮೇನ್ ಎಂದು ಟೈಪ್ ಮಾಡುವ. ದೇವರ ಆತ್ಮರ ಬಲದಿಂದಲೇ ನಾನು ಎಲ್ಲವನ್ನು ಸಾಧಿಸುವ ಶಕ್ತಿಯನ್ನು ಪಡೆದುಕೊಂಡಿದ್ದೇನೆ. ಅದನ್ನ ಯಾಜಕ ಸೇವೆ ಎಂಬುದಾಗಿ ಹೆಮ್ಮೆಯಿಂದ ಸಂತ ಪೌಲರು ಹೇಳಿಕೊಳ್ಳುತ್ತಾರೆ. ಅದಕ್ಕಾಗಿ ಪೇತ್ರ ಹೇಳ್ತಾನೆ, 1 ಪೇತ್ರ 2 ವಚನ 9ರಲ್ಲಿ, ನೀವು ದೇವರು ಆಯ್ಕೆ ಮಾಡಲ್ಪಟ್ಟ ಜನಾಂಗ, ಪವಿತ್ರ ಪ್ರಜೆಗಳು, ರಾಜ ಯಾಜಕ ವರ್ಗದವರು, ರಾಯಲ್ ಪ್ರೀಸ್ಟ್ಹುಡ್. ದೇವರನ್ನ ಸ್ತುತಿಸಿ, ದೇವರನ್ನ ಮಹಿಮೆಪಡಿಸಿ, ದೇವರ ಸುವಾರ್ತೆಯನ್ನ ಸಾರಿ, ದೇವರಿಗೆ ನೈಜ ಸಾಕ್ಷಿಗಳಾಗಿ ನಡೆಯಿಂದ ನುಡಿಯಿಂದ ಜೀವಿಸುತ್ತಿರುವ ಪ್ರತಿಯೊಬ್ಬರು ನಾವು ರಾಜ ಯಾಜಕ ವರ್ಗದವರು ನೀವಾಗಿದ್ದೀರಿ. ದೇವರು ಮಾಡಿದ ಅದ್ಭುತ ಕಾರ್ಯಗಳನ್ನ ಪ್ರಚುರಪಡಿಸೋದಕ್ಕಾಗಿ ಆಯ್ಕೆಯಾದವರು ಎಂಬುದಾಗಿ.
ದೇವರ ಶುಭ ಸಂದೇಶವನ್ನು ಸಾರುವುದೇ ನನ್ನ ಪೂಜ್ಯ ಸೇವೆ, ಅದುವೇ ನನ್ನ ಯಾಜಕ ಸೇವೆ. ದೇವರಿಗಾಗಿ ಸಲ್ಲಿಸುವ ಈ ಸೇವೆಯನ್ನು ಕುರಿತು ನಾನು ಕ್ರಿಸ್ತ ಯೇಸುವಿನಲ್ಲಿ ಹೆಮ್ಮೆ ಪಡಲು ಕಾರಣ ಉಂಟು. ನಾನು ಹೆಮ್ಮೆ ಪಡುತ್ತೇನೆ. ಮುಂದಿನ ವಾಕ್ಯದಲ್ಲಿ ನಾವು ನೋಡ್ತೇವೆ, ನನ್ನ ಬೋಧನೆ ಹಾಗೂ ಸಾಧನೆಗಳ ಮೂಲಕ. ಪೌಲ ಹೇಳ್ತಾರೆ, ಎಲ್ಲ ದೇವರ ಆತ್ಮನ ಕೃಪೆಯಿಂದಲೇ. ಆದರೆ ಪವಿತ್ರಾತ್ಮರಿಗೆ ಈ ನಮ್ಮ ಶರೀರ ಬೇಕು, ಪವಿತ್ರಾತ್ಮರಿಗೆ ನಾವು ಸಹಕರಿಸಬೇಕು. ನಾವು ಮತ್ತು ಪವಿತ್ರಾತ್ಮ ಕೋವರ್ಕರ್, ಸಹ ಕಾರ್ಮಿಕರು, ಇಬ್ಬರು ಜೊತೆಗೂಡಿ ಮಾಡುವಂಥ ಕೆಲಸ ಎಂಬುದಾಗಿ. ನನ್ನ ಬೋಧನೆ ಹಾಗೂ ಸಾಧನೆಗಳ ಮೂಲಕ, ಸೂಚಕ ಅದ್ಭುತ ಕಾರ್ಯಗಳ ಮೂಲಕ, ಪವಿತ್ರಾತ್ಮರ ಶಕ್ತಿಯ ಮೂಲಕ ಯಹೂದ್ಯರಲ್ಲದವರನ್ನು ತಮ್ಮ ಶರಣಾಗಿಸಿಕೊಂಡಿದ್ದಾರೆ. ಇದೊಂದನ್ನು ಬಿಟ್ಟು ಬೇರೆ ಯಾವುದನ್ನು ಕುರಿತು ಹೊಗಳಿಕೊಳ್ಳಲು ನನಗೆ ಆಸ್ಪದವಿಲ್ಲ. ಆದುದರಿಂದ ಪೌಲ ಸುವಾರ್ತೆ ಸಾರುವ ವಿಷಯದಲ್ಲಿ ಯಾರೊಟ್ಟಿಗೂ ಜಗಳಕ್ಕೆ ನಿಂತಿಲ್ಲ. ಒಂದು ಕಡೆ ಬಾಗಿಲನ್ನು ಮುಚ್ಚಿದರೆ ನಿನ್ನ ಕಾಲಿನ ಧೂಳನ್ನು ಜಾಡಿಸಿ ಮತ್ತೊಂದು ಊರಿಗೆ ಹೋಗು. ಇವತ್ತು ಸುವಾರ್ತೆ ಸಾರುವುದರಲ್ಲಿ ಪೈಪೋಟಿ ಇರಬಾರದು. ಸಾರುವುದು ನಾವಾದರೇನು ಅವರಾದರೇನು, ದೇವರ ಸಂದೇಶ ಸಾರಲ್ಪಡಲಿ. 20ನೇ ವಚನ, ಮತ್ತೊಬ್ಬನು ಹಾಕಿದ ಅಸ್ತಿವಾರದ ಮೇಲೆ ನಾನು ಕಟ್ಟುವುದು ಸರಿಯಲ್ಲ. ಯಾರೋ ಒಬ್ರು ಅಸ್ತಿವಾರ ಹಾಕಿ ಅಲ್ಲಿ ಕಟ್ತಾ ಇದ್ದಾರೆ, ಕಟ್ಟಡ ಕಟ್ಟಲಿ ಬಿಡಿ, ಅವರು ಹಾಕಿದ ಅಸ್ತಿವಾರಕ್ಕೆ ಹೋಗಿ ನಾವು ಕಟ್ಟಡ ಕಟ್ಟುವುದು ಸರಿಯಲ್ಲ. ಆದ ಕಾರಣ ಕ್ರಿಸ್ತ ಯೇಸುವಿನ ನಾಮ ಪ್ರಚಾರವಾಗದ ಕಡೆ ಹೋಗಿ ಶುಭ ಸಂದೇಶವನ್ನು ಸಾರಬೇಕೆಂಬುದೇ ನನ್ನ ಆಕಾಂಕ್ಷೆ. ಇನ್ನು ಎಷ್ಟೋ ಜನರಿಗೆ ಯೇಸು ಬಗ್ಗೆ ಗೊತ್ತಿಲ್ಲ. ಎಷ್ಟೋ ಊರುಗಳಲ್ಲಿ, ಎಷ್ಟೋ ಹಳ್ಳಿಗಳಲ್ಲಿ, ಎಷ್ಟೋ ನಗರಗಳಲ್ಲಿ, ಎಷ್ಟೋ ಕುಟುಂಬಗಳಿಗೆ ಯೇಸು ಬಗ್ಗೆ ಗೊತ್ತಿಲ್ಲ. ಸೊ ಗೊತ್ತಿರುವ ಕಡೆನೇ ನಾನು ಅಲ್ಲೇ ಸಾರಬೇಕು, ನೀನು ಅಲ್ಲೇ ಸಾರಬೇಕೆನ್ನು ಪೈಪೋಟಿ ಮಾಡೋದಕ್ಕಿಂತ ಇನ್ನು ಸಾರದೇ ಇರುವ ಕಡೆ ಹೋಗಿ ಸುವಾರ್ತೆಯನ್ನು ಸಾರಲು ನಾವು ಇಚ್ಛಿಸೋಣ. ಯೇಸು ಹೇಳಿದರು, ನಾನು ಬರುವ ಸಮಯದಲ್ಲಿ ನೀವು ಇಡೀ ಪ್ರಪಂಚವನ್ನು ಸುತ್ತಿರಲಾರಿರಿ. 21ನೇ ವಚನ, ಯಾರಿಗೆ ಆತನ ಸುದ್ದಿ ಮುಟ್ಟಿಲ್ಲವೋ ಯಾರು ಆತನನ್ನು ನೋಡುವರು, ಯಾರು ಆತನ ವರ್ತಮಾನ ಕೇಳಿಲ್ಲವೋ ಅವರು ಆತನನ್ನು ಗ್ರಹಿಸಿಕೊಳ್ಳುವರು ಎಂದು ಪವಿತ್ರ ಗ್ರಂಥದಲ್ಲಿ ಬರೆದಿರುವ ಪ್ರಕಾರ ನನ್ನ ಕಾರ್ಯವನ್ನು ನಡೆಸಿದ್ದೇನೆ. ಮತ್ತೆ 22ನೇ ವಚನದ ಮೇಲ್ಪಟ್ಟು ನಾವು ನೋಡ್ತೇವೆ, ಒಂದು ಸಭೆಯಲ್ಲಿ ಹಣ ಸಹಾಯದ ಕೊರತೆ ಇದ್ದಾಗ ಬೇರೊಂದು ಸಭೆಯವರಿಂದ ಹಣಕಾಸನ್ನು ಪಡೆದುಕೊಂಡು ಅವರು ಕೊಟ್ಟ ಧನ ಸಹಾಯದ ಮೂಲಕ ಈ ಸಭೆಯನ್ನು ಆತನು ಬಲಪಡಿಸುತ್ತಾನೆ. 27ನೇ ವಚನ, ಅವರು ಸ್ವಂತ ಇಷ್ಟದಿಂದಲೇ ಮುಂದೆ ಬಂದಿದ್ದಾರೆ, ಹಾಗೆ ಮಾಡುವುದು ಅವರ ಕರ್ತವ್ಯವೂ ಹೌದು. ಒಂದು ಸಭೆ ಬಲಾಢ್ಯವಾಗಿದ್ದು ಮತ್ತೊಂದು ಸಭೆ ಬಲಹೀನವಾಗಿರುವಾಗ ಇಲ್ಲಿಂದ ಹಣಕಾಸನ್ನ ಆ ಸಭೆಗೆ ಸಹಾಯ ಮಾಡುವುದು ಒಳ್ಳೆಯದು. ಏಕೆಂದರೆ ಯಹೂದ್ಯರ ಆಧ್ಯಾತ್ಮಿಕ ಸಂಪತ್ತಿನಲ್ಲಿ ಪಾಲುಗಾರರಾಗಿರುವ ಅನ್ಯಧರ್ಮೀಯರು ತಮ್ಮ ಐಹಿಕ ಸಂಪತ್ತಿನಲ್ಲಿ ಅವರಿಗೆ ಪಾಲು ನೀಡಲು ಕರ್ತವ್ಯಬದ್ಧರಾಗಿದ್ದಾರೆ.
ಅನ್ಯ ಜನರು ಯಹೂದ್ಯರ ಆಧ್ಯಾತ್ಮಿಕ ಸಂಪತ್ತಾದ ರಕ್ಷಣೆ, ನಿತ್ಯ ಜೀವ, ಯೇಸುವಿನ ಸ್ವರ್ಗೀಯ ಸ್ವಾಸ್ಥ್ಯದಲ್ಲಿ ಪಾಲುಗಾರರನ್ನು ಪಡೆದುಕೊಂಡಿದ್ದಾರೆ ಅನ್ಯ ಜನರು. ಹೀಗಿರುವಾಗ ಅದು ಯಾರಿಗೆ ಸೇರಿದ್ದು? ಯಹೂದ್ಯರಿಗೆ ಸೇರಿದ್ದು. ಆದರೆ ದೇವರ ಕರುಣೆಯಿಂದ ಅನ್ಯ ಜನರು ಅದನ್ನು ಪಡೆದುಕೊಳ್ಳುತ್ತಿರುವಾಗ ಅನ್ಯ ಜನರು ತಮ್ಮ ಬಳಿ ಇರುವ ಹಣಕಾಸಿನ ಸಹಾಯದ ಮೂಲಕ ಅವರನ್ನು ಬಲಪಡಿಸಬೇಕಾಗಿದೆ ಎಂಬುದಾಗಿ. ದೇವಜನರಿಗೆ ಸಂಗ್ರಹಿಸಲಾದ ಧನ ಸಹಾಯವನ್ನು ಸುರಕ್ಷಿತವಾಗಿ ಅವರಿಗೆ ತಲುಪಿಸಿದ ಮೇಲೆ ನನ್ನ ಈ ಕಾರ್ಯವನ್ನು ಮುಗಿಸಿ ನಾನು ಸ್ಪೇನ್ಗೆ ಮರಳಿ ಬರುತ್ತೇನೆ ಎಂಬುದಾಗಿ. 30ನೇ ವಚನ, ಸಹೋದರರೇ, ನಮ್ಮ ಪ್ರಭು ಯೇಸು ಕ್ರಿಸ್ತರ ಹೆಸರಿನಲ್ಲೂ ಪವಿತ್ರಾತ್ಮ ಪ್ರೇರಿತವಾದ ಪ್ರೀತಿಯಿಂದಲೂ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನೀವು ನನಗೋಸ್ಕರ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಹೋರಾಟದಲ್ಲಿ ಸಹಕರಿಸಿ. ಪೌಲನು ಎಲ್ಲ ಸಭೆಯಲ್ಲಿ ಕಳಕಳಿಯಿಂದ, ನಮ್ರತೆಯಿಂದ, ಭಯಭಕ್ತಿಯಿಂದ ಆತನು ಕೇಳಿಕೊಳ್ಳುವ ಒಂದೇ ಒಂದು ಸಹಾಯ, ನನಗಾಗಿ ಪ್ರಾರ್ಥಿಸಿರಿ. ನೀವು ನನಗೋಸ್ಕರ ದೇವರಲ್ಲಿ ಪ್ರಾರ್ಥಿಸಿ, ನಮ್ಮ ಹೋರಾಟದಲ್ಲಿ ಸಹಕರಿಸಿ. ಇವತ್ತು ಪ್ರತಿಯೊಬ್ಬ ದೇವ ಸೇವಕರು, ಗುರುಗಳು, ಕನ್ಯಾಸ್ತ್ರೀಯರು, ದೇವರ ಕೆಲಸ ಮಾಡುವವರು, ಸೈತಾನನು ಅವರನ್ನು ನಾಶ ಮಾಡುವುದಕ್ಕಾಗಿ ಅವರ ಬೆನ್ನೆಯಿಂದ ಇರುತ್ತಾನೆ. ಆದ ಕಾರಣ ಅವರಿಗಾಗಿ ಪ್ರಾರ್ಥಿಸೋಣ. ನೀವು ಪ್ರಾರ್ಥನೆ ಮೂಲಕ ಅವರ ಹೋರಾಟದಲ್ಲಿ ನೀವು ಸಹಾಯ ಮಾಡುವವರಾಗಿದ್ದೀರಿ. ಜುದೇಯದಲ್ಲಿರುವ ಅವಿಶ್ವಾಸಿಗಳ ಕೈಯಿಂದ ನಾವು ಪಾರಾಗುವಂತೆ ಪ್ರಾರ್ಥಿಸಿರಿ. ಜೆರುಸಲೇಮಿನ ದೇವಜನರು ನಮ್ಮ ಸೇವೆಯನ್ನು ಸಂತೋಷದಿಂದ ಸ್ವೀಕರಿಸುವಂತೆ ಪ್ರಾರ್ಥಿಸಿರಿ. ಇಗೋ, ಜುದೇಯಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಅವಿಶ್ವಾಸಿಗಳಿದ್ದಾರೆ, ಅವರು ಕೊಂದು ಹಾಕಿ ಬಿಡುವರು. ಅದಕ್ಕೆ ಪ್ರಭು ಯೇಸು ಹೇಳಿದರು, ಸಿಂಹ ತೋಳಗಳ ಮಧ್ಯೆ ಕುರಿಮರಿಯನ್ನು ಬಿಟ್ಟ ಹಾಗೆ ನಾನು ನಿಮ್ಮನ್ನು ಕಳುಹಿಸುತ್ತಿದ್ದೇನೆ. ಆ ತೋಳಗಳು ನಿಮ್ಮನ್ನು ಸೀಳಿ ಬಿಡದಂತೆ ನಾನು ನಿಮ್ಮನ್ನು ಕಾಯ್ದು ಕಾಪಾಡುತ್ತೇನೆ. ಇವತ್ತು ನಾವು ಸುವಾರ್ತೆ ಸಾರಲು ಸಾಧ್ಯವಾಗಲಿಲ್ಲದಿದ್ದರೂ ಸುವಾರ್ತೆ ಸಾರುತ್ತಿರುವ ಧ್ಯಾನ ಕೇಂದ್ರಗಳು, ಧ್ಯಾನಕೂಟಗಳು, ಗುರುಗಳು, ಕನ್ಯಾಸ್ತ್ರೀಯರು, ಶುಭ ಸಂದೇಶ ಪ್ರಚಾರಕರು, ಸುವಾರ್ಥ ಕಾರ್ಯಕ್ಕಾಗಿ ನಾವು ಪ್ರಾರ್ಥನೆ ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ, ಜವಾಬ್ದಾರಿಯಾಗಿದೆ. ಅಲ್ಲಿ ಅವಿಶ್ವಾಸಿಗಳ ಕೈಗೆ ಸಿಕ್ಕಿ ನಾಶವಾಗದಂತೆ ಪ್ರಾರ್ಥಿಸಿರಿ. ಜುದೇಯದಲ್ಲಿ, ಜೆರುಸಲೇಮಿನಲ್ಲಿ ನಾನು ಸಾರುವಾಗ ಆ ಜನರು ಸುವಾರ್ತೆಯನ್ನು ಸಂತೋಷದಿಂದ ಸ್ವೀಕರಿಸುವಂತೆ ಪ್ರಾರ್ಥಿಸಿ. ಅನಂತರ ದೇವರ ಚಿತ್ತವಾದಲ್ಲಿ ನಾನು ಸಂತೋಷದಿಂದ ನಿಮ್ಮಲ್ಲಿ ಬರುತ್ತೇನೆ, ನಿಮ್ಮ ಸಂಗಡವಿದ್ದು ವಿಶ್ರಾಂತಿ ಪಡೆಯುತ್ತೇನೆ. ಶಾಂತಿದಾತ ದೇವರು ನಿಮ್ಮೆಲ್ಲರೊಡನೆ ಇರಲಿ. 1 ಥೆಸಲೋನಿಕ 3ನೇ ಅಧ್ಯಾಯ ವಚನ 3ರಲ್ಲಿ, 1 ಥೆಸಲೋನಿಕ 3ನೇ ಅಧ್ಯಾಯ ವಚನ 3. ನಿಮಗೆ ಬಂದೊದಗಿರುವ ವಿಪತ್ತುಗಳಿಂದ ನೀವು ಯಾರು ಚಂಚಲರಾಗದಂತೆ ದೃಢಪಡಿಸುವನು. ಇಂಥ ವಿಪತ್ತುಗಳು ನಮ್ಮ ಪಾಲಿಗೆ ಕಟ್ಟಿಟ್ಟ ಬುತ್ತಿ. ಇಂಥ ವಿಪತ್ತುಗಳು ನಮಗೆ ನಮ್ಮ ಪಾಲಿಗೆ ಕಟ್ಟಿಟ್ಟ ಬುತ್ತಿಯಾಗಿದೆ ಎಂಬುದಾಗಿ. ಅಂದರೆ ಇವತ್ತು ಸುವಾರ್ತೆ ದೇವಸೇವಕರು ಅವರಿಗೆ ಶೋಧನೆಗಳು, ಸಮಸ್ಯೆಗಳು, ಕಷ್ಟಗಳು, ಶತ್ರುಗಳ ಕಾಟ ತಪ್ಪಿದ್ದಲ್ಲ. ಪೌಲನ ಸೇವಾ ಜೀವಿತದಲ್ಲಿ ನೋಡುವುದಾದರೆ ಭಯಂಕರ. 40 ಜನ ಪೌಲನನ್ನು ಸಾಯಿಸದ ಹೊರತು ನಾವು ಅನ್ನ ಆಹಾರ ತಿನ್ನುವುದಿಲ್ಲವೆಂದು ಶಪಥ ಮಾಡಿ ಉಪವಾಸ ಮಾಡಿದರು. ದೇವರು ಆ ಕ್ರೂರಿಗಳ ಕೈಯಿಂದ ಕಾಪಾಡಿದರು. ಎಷ್ಟೋ ಸಲ ಹಡಗಿನ ಪ್ರಯಾಣದಲ್ಲಿ ಮುಳುಗಿ ಸಾಯಬೇಕಾಗಿತ್ತು. ಆದರೆ ಆ ಮರಣಕರವಾದ ರೋಗ ಬಾಧೆಗಳಿಂದ, ಮರಣಕರವಾದ ಸನ್ನಿವೇಶಗಳಿಂದ ದೇವರು ಕಾಪಾಡಿದರು. ಇಂದು ದೇವ ಸೇವಕರಿಗಾಗಿ ಪ್ರಾರ್ಥನೆ ಬಹಳ ಅತ್ಯಗತ್ಯ ಪ್ರಿಯ ಸಹೋದರ ಸಹೋದರಿಯರೇ. 2 ಥೆಸಲೋನಿಕ 3ನೇ ಅಧ್ಯಾಯ, ಇದರ ಟೈಟಲ್ ನೋಡುವುದಾದರೆ ಪ್ರೇಷಿತರಿಗಾಗಿ ಪ್ರಾರ್ಥನೆ. ಪ್ರೇಷಿತರಿಗಾಗಿ ಪ್ರಾರ್ಥನೆ ಮಾಡೋಣ. ಕೊನೆಯದಾಗಿ ಸಹೋದರರೇ, ನಮಗಾಗಿಯೂ ಪ್ರಾರ್ಥನೆ ಮಾಡಿ. ಪ್ರಭುವಿನ ಸಂದೇಶ ನಿಮ್ಮಲ್ಲಿ ಹಬ್ಬಿ ಹರಡಿದಂತೆ ಎಲ್ಲೆಲ್ಲಿಯೂ ಪಸರಿಸಿ ಪ್ರಖ್ಯಾತವಾಗಲಿ. ದುಷ್ಟರು ಹಾಗೂ ಕೆಡುಕರು ಹಾಕುವ ಬಲೆಗೆ ನಾವು ಬೀಳದಂತೆ ಪ್ರಾರ್ಥಿಸಿರಿ. ಏಕೆಂದರೆ ವಿಶ್ವಾಸವೆಂಬುದು ಎಲ್ಲರಲ್ಲಿ ಇರುವುದಿಲ್ಲ. ದುಷ್ಟರು ಹಾಗೂ ಕೆಡುಕರ ಬಲೆಗೆ ಸಿಕ್ಕಿ ಹಾಕಿಕೊಳ್ಳದಂತೆ ನಮಗಾಗಿ ಪ್ರಾರ್ಥಿಸಿರಿ. ಪ್ರಭು ವಿಶ್ವಾಸ ಪಾತ್ರರು, ಅವರು ಸಕಲ ಕೇಡಿನಿಂದ ನಿಮ್ಮನ್ನು ಕಾಪಾಡುವರು. ಆದ ಕಾರಣ ಒಂದು ಕ್ಷಣಕಾಲ ನಾವು ನಮ್ಮ ಕಣ್ಗಳನ್ನು ಮುಚ್ಚೋಣ. ಶಾಂತಿದಾತ ದೇವರು ನಿಮ್ಮೊಂದಿಗೆ ಇರುವರು ಎಂಬುದಾಗಿ. ಕರ್ತರಾದ ಯೇಸುವೇ, ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. 1 ಪೇತ್ರ 2ನೇ ಅಧ್ಯಾಯ ವಚನ 9ರಂತೆ ನೀವು ದೇವರು ಆಯ್ದುಕೊಂಡ ಜನಾಂಗ, ದೇವರು ನಿಮ್ಮನ್ನು ಆಯ್ಕೆ ಮಾಡಿ ಹೆಸರಿಡಿದು ಕರೆದಿದ್ದಾರೆ. ಪವಿತ್ರ ಜನ, ರಾಜ ಯಾಜಕ ವರ್ಗದವರು, ದೇವರು ಮಾಡಿದ ಅದ್ಭುತ ಕಾರ್ಯಗಳನ್ನು ಈ ಲೋಕದಲ್ಲಿ ಸಾಕ್ಷಿಯಾಗಿ ಪ್ರಚುರಪಡಿಸುವುದಕ್ಕಾಗಿ ಆಯ್ಕೆಯಾದವರು. ಇಂದು ಶುಭ ಸಂದೇಶವನ್ನು ಸಾರುತ್ತಿರುವ ಎಲ್ಲ ದೇವಸೇವಕರು, ಶುಭ ಸಂದೇಶ ಕಾರ್ಯವನ್ನು ಮಾಡುತ್ತಿರುವ ಎಲ್ಲ ಧ್ಯಾನ ಕೇಂದ್ರಗಳು, ಧ್ಯಾನಕೂಟಗಳು, ಸುವಾರ್ಥ ಪ್ರಚಾರ ತಂಡಗಳು, ನಮ್ಮ ಬೆಂಗಳೂರು ಮಹಾಧರ್ಮಕ್ಷೇತ್ರ, ಬೆಂಗಳೂರು ಮಹಾಧರ್ಮಕ್ಷೇತ್ರದ ಎಲ್ಲ ಧ್ಯಾನ ಕೇಂದ್ರಗಳು, ಎಲ್ಲ ದೇವಸೇವಕರು, ಗುರುಗಳು, ಕನ್ಯಾಸ್ತ್ರೀಯರನ್ನು ದೇವರ ಕರಗಳಿಗೆ ಸಮರ್ಪಿಸೋಣ. ನಮ್ಮ ಬಿಷಪ್ ಗುರುಗಳಿಗಾಗಿ ನಾವು ಪ್ರಾರ್ಥಿಸುವ, ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ಅವರು ಸಭೆಯನ್ನು ಮುನ್ನಡೆಸಲು ಬೇಕಾದ ವಿಶೇಷ ಜ್ಞಾನಕ್ಕಾಗಿ, ಅಭಿಷೇಕಕ್ಕಾಗಿ ಪ್ರಾರ್ಥಿಸೋಣ. ಇವತ್ತು ನಮ್ಮನ್ನು ಆಳುವ ಅಧಿಕಾರಿಗಳು, ನಮ್ಮನ್ನು ಮುನ್ನಡೆಸುವ ನಾಯಕರುಗಳು, ನಮ್ಮನ್ನು ಮುನ್ನಡೆಸುವ ಆಧ್ಯಾತ್ಮಿಕ ಗುರುಗಳು ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಡಲಿ. ಆಗ ಅವರು ಸತ್ಯದ ಸನ್ಮಾರ್ಗದಲ್ಲಿ ನಮ್ಮನ್ನು ಮುನ್ನಡೆಸಲು ಸಾಧ್ಯವಾಗುವಂತೆ ದೇವರು ಅವರನ್ನು ಅಭಿಷೇಕಿಸಲಿ.
ನಿಮ್ಮ ಸಭಾ ನಾಯಕರನ್ನು ನೆನಪಿಗೆ ತಂದುಕೊಳ್ಳಿ, ಅವರಿಗಾಗಿ ಪ್ರಾರ್ಥಿಸಿರಿ. ಈ ಸಮಯದಲ್ಲಿ ಎಲ್ಲ ಗುರುಗಳು, ಕನ್ಯಾಸ್ತ್ರೀಯರು, ದೇವಸೇವಕರು, ಶುಭ ಸಂದೇಶ ಪ್ರಚಾರಕ ತಂಡಗಳು ಸೈತಾನನ ಪ್ರಲೋಭನೆಗೆ, ಅವನ ಕುಯುಕ್ತಿಗೆ ಒಳಗಾಗದಂತೆ ಪವಿತ್ರಾತ್ಮರ ಪ್ರೀತಿ, ಶಾಂತಿ, ಸಮಾಧಾನ, ಅನ್ಯೋನ್ಯತೆ, ಐಕ್ಯತೆಯ ಕಟ್ಟುಗಳಲ್ಲಿ ಬಂಧಿಸಿ ಧೈರ್ಯದಿಂದಲೂ ಸ್ಥೈರ್ಯದಿಂದಲೂ ಪ್ರೇಷಿತರು ಆದಿ ಧರ್ಮಸಭೆಯಲ್ಲಿ ಸುವಾರ್ತೆಗೆ ಹೇಗೆ ರಕ್ತ ಸಾಕ್ಷಿಗಳಾದರು, ಸತ್ಯ ಮಾರ್ಗದಲ್ಲಿ ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ಸಭೆಯನ್ನು ಮುನ್ನಡೆಸಲು ಬೇಕಾದ ಕೃಪಾಶೀರ್ವಾದಕ್ಕಾಗಿ ಅವರು ಮಾಡುತ್ತಿರುವ ಸೇವೆ ಮನುಷ್ಯರಿಗಾಗಿ ಅಲ್ಲ, ದೇವರನ್ನು ಮೆಚ್ಚಿಸುವುದಕ್ಕಾಗಿ ಎಂದು ಧೈರ್ಯದಿಂದಲೂ ಸ್ಥೈರ್ಯದಿಂದಲೂ ಮಾಡುವಂತೆ ಪವಿತ್ರಾತ್ಮರವರನ್ನು ಬಲಪಡಿಸಲಿ. ಅವರಿಗೆ ವಿರುದ್ಧವಾಗಿ ಕಾರ್ಯ ಮಾಡುತ್ತಿರುವ ಎಲ್ಲ ದುಷ್ಟನ ಕೆಡುಕಿನ ಆಲೋಚನೆಗಳು, ಎಲ್ಲ ಆಯುಧಗಳು ಯೇಸುನ ನಾಮದಲ್ಲಿ ನಿಷ್ಕ್ರಿಯವಾಗಲಿ. ಯೆರೆಮೀಯ 1:18-19 ನಿನ್ನನ್ನು ನಾನು ಪೌಳಿ ಗೋಡೆಯನ್ನಾಗಿ, ಕಬ್ಬಿಣದ ಬಾಗಿಲು, ತಾಮ್ರದ ಗೋಡೆಯನ್ನಾಗಿ ನಿನ್ನನ್ನು ಬಲಪಡಿಸಿದ್ದೇನೆ. ಅವರು ನಿನ್ನೊಂದಿಗೆ ಹೋರಾಡುವರು, ಆದರೆ ನಿನ್ನನ್ನು ಜಯಿಸಲಾಗುವುದಿಲ್ಲ. ಅವರನ್ನು ನಾನು ಸಂಹರಿಸುವೆನು, ಭಯಪಡಬೇಡ, ನಾನಿದ್ದೇನೆ ಎಂದು ಪ್ರಭು ಯೇಸುವಿನ ಆತ್ಮರು ಅವರೊಳಗಿದ್ದು ಧೈರ್ಯದಿಂದಲೂ ಸ್ಥೈರ್ಯದಿಂದಲೂ ಸುವಾರ್ತೆಯನ್ನು ಸಾರುವ ಅಭಿಷೇಕ, ಅವರ ನಡೆ ನುಡಿ ಜೀವನ ದೇವರಿಗೆ ಸಾಕ್ಷಿಯಾಗಿ ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.